ನೆಲಮಂಗಲ ತಾಲೂಕು ವಕೀಲರ ಸಂಘದ ವತಿಯಿಂದ ಇಂದು 69ನೇ ಕನ್ನಡ ರಾಜ್ಯೋತ್ಸವವನ್ನು ಕೋರ್ಟ್ ಆವರಣದಲ್ಲಿ ಅದ್ದೂರಿಯಾಗಿ ಏರ್ಪಡಿಸಲಾಗಿತ್ತು. ವಕೀಲರ ಒಗ್ಗಟ್ಟಿನಿಂದ ಮೂಡಿದ ಈ ಕನ್ನಡದ ನಾಡ ಹಬ್ಬವನ್ನು ಹರ್ಷ ಇಂಟರ್ನ್ಯಾಷನಲ್ ಶಾಲೆಯ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಅತಿ ಮೆರುಗು ನೀಡಿದರು. ವಿವಿಧ ಛದ್ಮವೇಷ ಧರಿಸಿದ ಪುಟಾಣಿ ಮಕ್ಕಳು ಡೊಳ್ಳಿ ಕುಣಿತದೊಂದಿಗೆ ತಮಟೆ ವಾದ್ಯಗಳನ್ನು ಬಾರಿಸಿಕೊಂಡು ವೇದಿಕೆಗೆ ಹಿರಿಯ ವಕೀಲರನ್ನು ಹಾಗೂ ನ್ಯಾಯಾಧೀಶರನ್ನು ಬರಮಾಡಿಕೊಂಡರು.
ವೇದಿಕೆಗೆ ಜನ ನ್ಯಾಯಮೂರ್ತಿಗಳು ಆಗಮಿಸುತ್ತಿದ್ದು ಸರ್ವ
ಧ್ವಜಾರೋಹಣ ಮಾಡಿ ನಂತರ ತಾಯಿ ಭುವನೇಶ್ವರಿಗೆ ಕೈ ಮುಗಿದು ನಾಡಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ಕಾರ್ಯಕ್ರಮವನ್ನು ಕುರಿತು ಖ್ಯಾತ ವಕೀಲರು ಕೇಶವಮೂರ್ತಿ, ಮನುಗೌಡ, ಮೋಹನ್ ಅವರು ಹಲವಾರು ಮಾತುಗಳನ್ನು ವಾಹಿನಿಯಲ್ಲಿ ಹಂಚಿಕೊಂಡರು. ಇದೇ ಸಂದರ್ಭದಲ್ಲಿ ಹಿರಿಯ ನ್ಯಾಯಾಧೀಶರು ಮತ್ತು ಹಿರಿಯ ವಕೀಲರು, ಹರ್ಷ ಸಮೂಹ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಶಿವಕುಮಾರ್, ಚಲನಚಿತ್ರ ನಟರಾದ ವಿನೋದ್ ರಾಜ್ಕುಮಾರ್, ವಕೀಲರಾದ ನಾಗೇಂದ್ರ, ಹಿರಿಯ ವಕೀಲರಾದ ಲಕ್ಷ್ಮಣಮೂರ್ತಿ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಕಾರ್ಯಕ್ರಮವನ್ನು ಕುರಿತು ಮಾನ್ಯ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ
ಈ ಒಂದು ದಿವಸ ನಮ್ಮ ಕೋರ್ಟಿನಲ್ಲಿ ಬಹಳ ಅದ್ದೂರಿಯಾಗಿ ಈ ರಾಜ್ಯೋತ್ಸವ ಆಚರಿಸಿದ್ವಿ. ಅದಕ್ಕೆ ಕಾರಣೀಭೂತರು ನಮ್ಮ ಅಧ್ಯಕ್ಷರು. ಈ ಒಂದು ಸಂಘದ ಮುಂದೆ ಈ ವಿಚಾರ ಬಂದಾಗ ಅವರು ಗಟ್ಟಿ ನಿರ್ಧಾರ ತಗೊಂಡು, ಇಲ್ಲ, ಮಾಡಲೇಬೇಕು, ಇದು ಅದ್ದೂರಿಯಾಗಿ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮವನ್ನ ಅವರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದೀವಿ. ಈಗ ಅವರು ಸಹಕಾರ ನಮಗೆಲ್ಲ. ನೀವು ಹೇಳ್ದಂಗೆ ನ್ಯಾಯ ವಕೀಲರು ಬರೀ ಕೋರ್ಟ್ ವಿಚಾರಕ್ಕೆಲ್ಲ,
ಸಮಸ್ಯೆ ಬಂದಾಗ ದೇಶದ ನಿಂತ್ಕೋಣ ಅಂತ.
ರಾಜ್ಯ, ದೇಶ ನಮಗೆ ಸಮಸ್ಯೆ ಬಂದಾಗ ನಾವೆಲ್ಲ ಎಲ್ಲರ ಜೊತೆ ಇರ್ತೀವಿ. ನೆಲ, ಜಲ ನಮ್ಮ ವಿಚಾರ ಬಂದಾಗ ನಾವು ವಕೀಲರನ್ನ ಮರೆತು ಏನೋ ನಮ್ಮ ತಾಯಿ ತರ ನಮ್ಮ ಭಾಷೆ ಕನ್ನಡ ನಮ್ಮ ತಾಯಿ ತರ. ಅದಕ್ಕೆ ನಾವು ಅದರ ರಕ್ಷಣೆ ಮಾಡಿ ಕಟಿಬದ್ಧವಾಗಿರ್ತೀವಿ.
ದೇಶಾಳಂತ ಶಕ್ತಿ ಮಾಸ್ಟರ್ ಬಿಟ್ರೆ ವಕೀಲನಿಗೆ ಇರೋದು ಅನ್ನೋದ್ರಲ್ಲಿ ಯಾವ ರೀತಿ ಅನ್ನೋದಕ್ಕೆ ಇಷ್ಟಪಡ್ತೀರಾ?
ಈಗ ಮಾಸ್ಟರ್ಗಳು ಏನು ವಿದ್ಯಾರ್ಥಿನ ಬೆಳೆಸಿ ಅವನೊಬ್ಬನ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಮಾಡ್ತಾರೆ. ವಕೀಲರು ಸಹ ಏನು ಸಮಾಜದಲ್ಲಿ ಕೆಟ್ಟ ಒಂದು ಇದನ್ನ ಮಾಡ್ಕೊಂಡ್ರ ವ್ಯಕ್ತಿನ ಅವನ ಒಳ್ಳೆತನನ್ನ ಗುರುತಿಸಿ ಮತ್ತೆ ಅವನ ನ್ಯಾಯ ಕೊಡಿಸಿ ಅವನ ಒಳ್ಳೆ ಮಾರ್ಗದಲ್ಲಿ ನಡೆಸೋಕೆ ನಾವು ಒಬ್ಬ ಶಕ್ತಿಯಾಗಿದ್ದೀವಿ. ಅದು ನಾವು ಕೆಲಸ ಮಾಡ್ತೀವಿ.
ಅಲ್ಲ, ಒಂದು ಹೆಮ್ಮೆಯ ಸಂಗತಿ. ಯಾಕೆಂದ್ರೆ ಕರ್ನಾಟಕದಲ್ಲಿ ನವೆಂಬರ್ ಮಾಸಾಚರಣೆ ಯಾವಾಗಲೂ ನಾವು ಕನ್ನಡ ಏನೊಂದು ಪ್ರತಿಯೊಬ್ಬರಿಗೂ ಈಗ ಜಾಸ್ತಿ ಈಗ ನಾರ್ತ್ ಇಂಡಿಯಾ ಮತ್ತೆ ಬೇರೆ ಕಡೆಯಿಂದ ಆಕ್ರಮಿಸಿ ನಮ್ಮ ಸ್ಥಳೀಯವಾಗಿ ಸ್ಥಳೀಯ ಭಾಷೆಗೆ ನಾವು ಒಂದು ಫೌಂಡೇಶನ್ ತರ ಅಟ್ಲೀಸ್ಟ್ ಎಸ್ಪೆಷಲಿ ನಮ್ಗೇನಂದ್ರೆ ಈಗ ವಕೀಲರ ವತಿಯಿಂದ ಕಾನೂನು ಪರಿಪಾಲನೆಯನ್ನ ಮಾಡೋ ಒಂದು ವೃತ್ತಿಯವರು ನಿಜವಾಗ್ಲೂ ಅದೊಂದು ಹೆಮ್ಮೆ ಪಡುವಂಥದ್ದು. ಯಾಕೆಂತಂದ್ರೆ ಅವರು ಕೂಡ ಒಂದು ಕಠಿಣ ಕಂಕಣಬದ್ಧರಾಗಿ ನಿಂತ್ಕೊಂಡು ಅವರು ಆಚರಣೆ ಮಾಡಿಕೊಂಡು ಎಲ್ಲರಿಗೂ ಒಂದು ಪ್ರೇರೇಪಿಸ್ಕೊಂಡು ಒಂದು ಇದನ್ನ ಕನ್ನಡ ಆಚರಣೆ ಮಾಡಿದಾಗ, ಹಾಗೇನೆ ಸಾಕಷ್ಟು ಈಗ ಸುಮಾರು ಜನ ವಕೀಲರು ಕೂಡ ಇಲ್ಲಿ ಇರುವಂತ ಸುತ್ತಮುತ್ತ ಫ್ಯಾಕ್ಟ್ರಿ, ಸ್ಥಳೀಯ ಇಂಡಸ್ಟ್ರೀಸ್ ಅಲ್ಲೂ ಕೂಡ ನಾರ್ತ್ ಇಂಡಿಯನ್ಸ್ ಇದೆಲ್ಲ ಇರ್ತಾರಲ್ಲ, ಅವರು ಕೂಡ ಅವರು ವಕೀಲರಾಗಿ ಸಲಹೆಗಾರರಾಗಿ ಇರ್ತಾರೆ. ಅಂತವರು ಕೂಡ ಎಲ್ಲರಿಗೂ ಒಂದು ಕನ್ನಡನ ಅಟ್ಲೀಸ್ಟ್ ಒಂದು ಲ್ಯಾಂಗ್ವೇಜ್ ಆಗಿ ಮಾತಾಡಿ ಅದನ್ನ ನಾವು ಉಳಿಸ್ಕೊಂಡ್ರೆ ಖಂಡಿತ ನಮ್ಗೆ ಒಂದು ಹೆಮ್ಮೆ ಪಡುವಂಥದ್ದು. ಹಾಗೆ ನಮ್ಗೆ ಇಲ್ಲಿಗೆ ಕರೆದು ನಮ್ಮ ಸಂಸ್ಥೆ ಮಕ್ಕಳು ಕೂಡ ಲಾಸ್ಟ್ ನಮ್ಮ ಸಂಸ್ಥೆಯಲ್ಲಿ ಮಾಡಿದಾಗ ಅದು ಒಂದು ಬೇರೆ ಪೇರೆಂಟ್ಸ್ ಮತ್ತೆ ಬೇರೆ ಅವ್ರು ಹೇಳಿದಾಗ, ಇಲ್ಲ ಇಲ್ಲೊಂದು ಕಾರ್ಯಕ್ರಮ ಕೊಡಿ ಅಂತ ಕೇಳಿದ್ರು. ನಮ್ಗೆ ತುಂಬಾ ಸಂತೋಷ ಆಯ್ತು. ನಮ್ಮನ್ನು ಕೂಡ ನಮ್ಮ ಸಂಸ್ಥೆನ ಗುರುತಿಸಿ ಆ ಮಕ್ಕಳನ್ನ ಗುರುತಿಸಿ ಇಲ್ಲಿಗೆ ಇನ್ವೈಟ್ ಮಾಡಿರೋದ್ರಿಂದ ನಾವು ನಮ್ಮ ಸಂಸ್ಥೆ ವತಿಯಿಂದ ಹೃತ್ಪೂರ್ವಕ ಒಂದು ವಂದನೆಗಳನ್ನು ಅರ್ಪಿಸ್ತಾ ಎಲ್ಲರಿಗೂ ಜೈ ಕರ್ನಾಟಕ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. Thank
ನಮ್ಮ ವಕೀಲರ ಮಿತ್ರರೆಲ್ಲರೂ ಸೇರಿ ಈ ಒಂದು 69ನೇ ಕನ್ನಡ ರಾಜ್ಯೋತ್ಸವನ ಬಹಳ ಅದ್ದೂರಿ ಮಾಡಬೇಕು ಅನ್ನೋ ಒಂದು ತೀರ್ಮಾನ ತೆಗೆದುಕೊಂಡು ಅದಕ್ಕೆ ತಕ್ಕಂತೆ ನಮ್ಮೆಲ್ಲ ವಕೀಲರು ಸಹ ಸಹಕಾರ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಮ್ಮ ಸಿನಿಮಾ ನಟರಾದಂಥ ವಿನೋದ್ ರಾಜ್ ಅವರು ಬರ್ತಾ ಇದ್ದಾರೆ. ಹಾಗೆ ಎಂ.ಎ. ನೆರಳೂರು ಅವರು ಸಹ ಇಲ್ಲಿಗೆ ಆಗಮಿಸಲಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಅವರ ಮುಖ್ಯ ಅತಿಥಿಗಳಾಗಿ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಅವರ ಇದರಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲರ ಅಭಿಪ್ರಾಯ ಇದ್ದಿದ್ರಿಂದ ನಾವು ಈ ದಿವಸ ಮಾಡ್ತಾ ಇದ್ವಿ. ಎಲ್ಲರ ಸಹಕಾರ ಸಹ ಇದರಲ್ಲಿ ಇದೆ. ನಮ್ಮ ವಕೀಲರ ಸಹಕಾರ ಇದೆ. ವಕೀಲರು, ನಮ್ಮ ನ್ಯಾಯಾಧೀಶರು, ಹಾಗೆ ಮತ್ತು ಇದಕ್ಕೆ ವಿಶೇಷವಾಗಿ ಹರ್ಷ ವಿದ್ಯಾಸಂಸ್ಥೆಯಿಂದ ಈ ಶಾಲೆಯ ಮಕ್ಕಳು ಸಹ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಕೊಡಲಿಕ್ಕೆ ಸುಮಾರು ಒಂದು 70 ಜನ ಮಕ್ಕಳು ಬಂದಿದ್ದಾರೆ. ಅದು ನಮಗೆ ತುಂಬಾ ಸಂತೋಷ ಆಯಿತು. ಅದೇ ತರ ಆ ಸಂಸ್ಥೆಯ ಅಧ್ಯಕ್ಷರು ಸಹ ಇಲ್ಲಿ ಆಗಮಿಸಿದ್ದಾರೆ. ಅದು ನಮ್ಗೆ ಇನ್ನೂ ಸಂತೋಷ ಆಗಿದೆ.
ಇವತ್ತು ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ದಿನ. ಯಾಕೆಂತಂದ್ರೆ ಇದು ನಮ್ಮ ನಾಡ ಹಬ್ಬ. ನವೆಂಬರ್ 1, 1973ನೇ ಇಸ್ವಿನಲ್ಲಿ ಕರ್ನಾಟಕ ಏಕೀಕರಣವಾದಂತಹ ದಿನ. ಅದೇ ರೀತಿ ಇವತ್ತಿನ ದಿವಸ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಇವತ್ತು ನಾವು ಎಲ್ಲರೂ ಸೇರಿ, ಎಲ್ಲ ವಕೀಲ, ಗೌರವಾನ್ವಿತ ಎಲ್ಲ ವಕೀಲರುಗಳು ಸೇರ್ಕೊಂಡು ಇವತ್ತು ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಬಹಳ ಹಬ್ಬದ ವಾತಾವರಣ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಇದೆ.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.